Hi everyone, Kannadathi Shilpa YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಸೊ ಇವತ್ತಿನ ಈ ತರಗತಿ ಮೋಸ್ಟ್ ಇಂಪಾರ್ಟೆಂಟ್ ತರಗತಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಇವತ್ತಿನ ಈ ತರಗತಿಯಲ್ಲಿ ಕಡ್ಡಾಯ ಕನ್ನಡ ಪ್ರಶ್ನೆ ಪತ್ರಿಕೆಗೆ ಸಂಬಂಧಪಟ್ಟಂತೆ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡ್ತಾ ಇದ್ದೀನಿ. ಸೊ ಮುಂಬರುವ ಪಿ ಡಿ ಒ ಪರೀಕ್ಷೆಗೆ ಈ ಕಡ್ಡಾಯ ಕನ್ನಡ ಪರೀಕ್ಷೆ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಕಡ್ಡಾಯ ಕನ್ನಡ ಪರೀಕ್ಷೆ ಕೆ ಪಿ ಎಸ್ ಸಿ ಅವರು ನಡೆಸಿರುವಂತಹ ಕಡ್ಡಾಯ ಕನ್ನಡ ಪರೀಕ್ಷೆಯ ಮಾದರಿಯಂತೆ ರೆಡಿ ಮಾಡಿರುವಂತಹ ಪ್ರಶ್ನೆ ಪತ್ರಿಕೆ ಆಗಿರುತ್ತೆ. ಸೊ ಈ ಪ್ರಶ್ನೆ ಪತ್ರಿಕೆ ಬಿಡಿಸೋದ್ರಿಂದ ಖಂಡಿತ ನಿಮಗೆ ಹೆಲ್ಪ್ ಆಗುತ್ತೆ. ಹಾಗೆ ನಿಮ್ಮ ಮನಸ್ಸಿನಲ್ಲಿ ಏನೆಲ್ಲ ಡೌಟ್ಸ್ಗಳಿದಾವೋ ಆ ಎಲ್ಲ ಡೌಟ್ಸ್ಗಳಿಗೂ ಕೂಡ ಈ ವಿಡಿಯೋದಲ್ಲಿ ನಿಮ್ಗೆಲ್ಲರಿಗೂ ಉತ್ತರ ಕೊಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಆಮೇಲೆ ಈ ಕಡ್ಡಾಯ ಕನ್ನಡ ಪ್ರಶ್ನೆ ಪತ್ರಿಕೆ ಎಷ್ಟು ಅಂಕಗಳನ್ನ ಒಳಗೊಂಡಿರುತ್ತದೆ ಅಂದ್ರೆ ಒಟ್ಟು ನೂರ ಐವತ್ತು ಅಂಕಗಳನ್ನ ಒಳಗೊಂಡಿರುತ್ತದೆ. ಸೊ ಗರಿಷ್ಠ ಅಂಕಗಳು ಎಷ್ಟು ಅಂದ್ರೆ ನೂರ ಐವತ್ತು. ನೀವು ಪಡೆದುಕೊಳ್ಳಬೇಕಾದಂತಹ ಅಂಕಗಳು ಎಷ್ಟು ಅಂದ್ರೆ ಐವತ್ತು ಅಂಕಗಳನ್ನ ಗಳಿಸ್ಬೇಕು. ಇನ್ನು ಸಮಯ ಎಷ್ಟು ಅಂದ್ರೆ ಒಂದೂವರೆ ಗಂಟೆಗಳು. ಅಂಡ್ ಈ ಪ್ರಶ್ನೆ ಪತ್ರಿಕೆ ರೈಟಿಂಗ್ ಇರುತ್ತಾ ಅಥವಾ ಎಂ ಸಿ ಕ್ಯೂ ಕ್ವಶನ್ಸ್ ಇರ್ತಾವ ಅಂತ ಹೇಳಿ ತುಂಬಾ ಜನ ಕಮೆಂಟ್ಗಳ ಮೂಲಕ ನನಗೆ ತಿಳಿಸ್ತಾ ಇದ್ರಿ. ಸೊ ಈ ಒಂದು ಪರೀಕ್ಷೆ ರೈಟಿಂಗ್ ರೂಪದಲ್ಲಿ ಇರುತ್ತೆ, ಅಂದ್ರೆ ನೀವೆಲ್ಲರೂ ಬರಿಬೇಕು. ಇನ್ನು ಪ್ರಶ್ನೆ ಪತ್ರಿಕೆ ಯಾವ ಮಾದರಿಯಲ್ಲಿ ಇರುತ್ತೋ ಅದೇ ಮಾದರಿಯಲ್ಲಿ ನಾನು ಇವತ್ತು ನಿಮಗೆ ಒಂದು ಮಾಡೆಲ್ ಕ್ವಶನ್ ಪೇಪರ್ ಅನ್ನ ಸಾಲ್ವ್ ಮಾಡ್ತಾ ಹೋಗ್ತೀನಿ. ಸೊ ಈ ಪ್ರಶ್ನೆ ಪತ್ರಿಕೆ ಬಿಡಿಸೋದ್ರಿಂದ ಖಂಡಿತ ನಿಮ್ಗೆ ಹೆಲ್ಪ್ ಆಗುತ್ತೆ ಅಂತಾನೆ ಹೇಳ್ಬೋದು. ಈ ಕಡ್ಡಾಯ ಕನ್ನಡ ಪ್ರಶ್ನೆ ಪತ್ರಿಕೆ ಒಟ್ಟು ಹನ್ನೆರಡು ಪ್ರಶ್ನೆಗಳನ್ನ ಒಳಗೊಂಡಿರುತ್ತದೆ. ಒಟ್ಟು ಅಂಕಗಳು ಎಷ್ಟು ಅಂದ್ರೆ ನೂರ ಐವತ್ತು ಅಂಕಗಳಿಗೆ ನೀವೆಲ್ಲರೂ ಬರಿಬೇಕು. ಹಾಗೂ ಈ ಪ್ರಶ್ನೆ ಪತ್ರಿಕೆ ಎರಡು ವಿಭಾಗಗಳನ್ನ ಒಳಗೊಂಡಿರುತ್ತೆ. ನೀವು ನೋಡ್ಬೋದು, ವಿಭಾಗ ಎ ಹಾಗೂ ವಿಭಾಗ ಬಿ. ಒಟ್ಟು ಪ್ರಶ್ನೆಗಳು ಅಂದ್ರೆ ವಿಭಾಗ ಎ ಮತ್ತು ವಿಭಾಗ ಸೇರಿ ಒಟ್ಟು ಹನ್ನೆರಡು ಪ್ರಶ್ನೆಗಳನ್ನ ಒಳಗೊಂಡಿರುತ್ತದೆ. ಗರಿಷ್ಠ ಅಂಕಗಳು ನೂರ ಐವತ್ತು. ಪ್ರತಿ ಪ್ರಶ್ನೆಗೂ ಎಷ್ಟು ನಿಗದಿತ ಅಂಕಗಳಿದೆ ಅನ್ನೋದನ್ನ ಅಲ್ಲಿ ಮೆನ್ಷನ್ ಮಾಡಿರ್ತಾರೆ. ಈಗ ಮಾಡೆಲ್ ಕ್ವಶನ್ ಪೇಪರ್ ಅನ್ನ ಸಾಲ್ವ್ ಮಾಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ ಏನಿರುತ್ತೆ ಅಂದ್ರೆ ಪ್ರಬಂಧ ಇರುತ್ತೆ. ಸೊ ಮೊದಲನೇ ಪ್ರಶ್ನೆ ಪ್ರಬಂಧಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆ ಇರುತ್ತಾ. ಸೊ ಇಲ್ಲಿ ನೋಡ್ಬೋದು ನೀವು, ಈ ಕೆಳಗಿನ ವಿಷಯವನ್ನ ಕುರಿತು ಮುನ್ನೂರು ಪದಗಳಿಗೆ ಮೀರದಂತೆ ಪ್ರಬಂಧ ಬರೆಯಿರಿ ಅಂತ ಹೇಳಿದೆ. ಸೊ ಒಟ್ಟು ಅಂಕಗಳು ಎಷ್ಟು ಅಂದ್ರೆ ಇಪ್ಪತ್ತೈದು ಅಂಕಗಳಿಗೆ ಸಂಬಂಧಪಟ್ಟಂತೆ ನಾವು ಪ್ರಬಂಧ ಬರಿಬೇಕು. ಅವರು ಯಾವ ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರಬಂಧ ಬರಿ ಅಂದಿರುತ್ತಾರೋ ಸೊ ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರಬಂಧ ಬರಿಬೇಕು. ಸೊ ಕರೋನಾದ ಕರಿನೆರಳು ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರಬಂಧ ಬರೆಯಿರಿ ಅನ್ನೋದು ಪ್ರಶ್ನೆ ಇದೆ. ಕರೋನಾ ಎಂಬ ಶಬ್ದ ಕೇಳಿದೊಡನೆ ಮನುಷ್ಯ ಭಯಭೀತಿಯಾಗುವ ಸ್ಥಿತಿಯನ್ನ ತಲುಪಿದ್ದಾನೆ. ಎಷ್ಟೋ ಕುಟುಂಬಗಳು ಇವತ್ತು ತಮ್ಮ ಕುಟುಂಬಸ್ಥರನ್ನ ಕಳೆದುಕೊಂಡು ನೋವನ್ನ ಅನುಭವಿಸುತ್ತಿದ್ದೇವೆ. ಕೋರಂ ಎನ್ನುವುದು ಒಂದು ಬಗೆಯ ಸೋಂಕು ರೋಗ. ಮನುಷ್ಯನ ದೇಹಕ್ಕೆ ಪರಿಚಯವಿಲ್ಲದ ವೈರಸ್ ಮನುಷ್ಯನ ದೇಹವನ್ನ ಹೊಕ್ಕು ಹಲವಾರು ಸಮಸ್ಯೆಗಳನ್ನ ತಂದೊಡ್ಡುತ್ತದೆ. ಈ ಕರೋನಾವು ಒಬ್ಬರಿಂದ ಒಬ್ಬರಿಗೆ ಸುಲಭವಾಗಿ ಹರಡುವ ಸಾಂಕ್ರಾಮಿಕ ರೋಗ ಎಂದರೆ ತಪ್ಪಾಗಲಾರದು. ರೋಗದ ಲಕ್ಷಣಗಳು ಪ್ರತಿಯೊಬ್ಬ ವ್ಯಕ್ತಿಯಿಂದ ವ್ಯಕ್ತಿಗೆ ಭಿನ್ನವಾದ ಪರಿಣಾಮವನ್ನು ಉಂಟು ಮಾಡಬಹುದು. ಕರೋನಾ ಬಾಧಿತ ವ್ಯಕ್ತಿ ಉಸಿರಾಟದ ತೊಂದರೆಯ ಹಂತವನ್ನು ತಲುಪಿದರೆ ನರಕ ಯಾತನೆಯನ್ನು ಅನುಭವಿಸುತ್ತಾನೆ. ಆದ್ದರಿಂದ ಈ ಸೋಂಕು ನಮಗಾಗಲಿ ಅಥವಾ ನಮ್ಮಿಂದಾಗಲಿ ಬೇರೆಯವರಿಗೆ ಹರಡದಂತೆ ಎಚ್ಚರಿಕೆ ವಹಿಸಬೇಕು. ಕಡ್ಡಾಯವಾಗಿ ಮಾಸ್ಕ್, ಸ್ಯಾನಿಟೈಸರ್, ಸೋಷಿಯಲ್ ಡಿಸ್ಟೆನ್ಸ್ ಇವುಗಳೆಲ್ಲವನ್ನ ಕಾಪಾಡಿಕೊಂಡು ಜಾಗೃತಿ ವಹಿಸಬೇಕು. ಪ್ರಸ್ತುತ ದಿನಮಾನಗಳಲ್ಲಿ ಕರೋನಾ ರೋಗದ ರೂಪಾಂತರ ತಳಿಗಳು ವಿವಿಧ ದೇಶಗಳಲ್ಲಿ ಸಾಕಷ್ಟು ಜನರನ್ನ ಬಲಿ ತೆಗೆದುಕೊಂಡಿದೆ. ಕರೋನಾ ಬಾಧಿತ ವ್ಯಕ್ತಿ ತನ್ನನ್ನು ತಾನು ದಿಗ್ಬಂಧನದಲ್ಲಿ ಇರಿಸಿ ವೈದ್ಯರ ಸಲಹೆ ಪ್ರಕಾರ ಮುಂದಿನ ಚಿಕಿತ್ಸಾ ಕ್ರಮಗಳನ್ನು ಅಳವಡಿಸಿಕೊಳ್ಳಬೇಕು. ಪ್ರಸ್ತುತವಾಗಿ ಭಾರತದಲ್ಲಿ ವಿವಿಧ ಲಸಿಕೆಗಳು ಲಭ್ಯವಿದ್ದು, ಭಾರತ ಸರ್ಕಾರ ಜನರಿಗೆ ಉಚಿತವಾಗಿ ಕೋವಿಡ್ ಲಸಿಕೆಗಳನ್ನು ನೀಡುತ್ತಿದೆ. ಇದರಿಂದ ನಾವು ನಮ್ಮನ್ನು ರಕ್ಷಿಸಿಕೊಳ್ಳುವುದಲ್ಲದೆ ಬೇರೆಯವರನ್ನ ರಕ್ಷಿಸಲು ಸಹಕರಿಸುತ್ತದೆ. ಹಾಗಾಗಿ ಈ ಲಸಿಕೆಗಳನ್ನು ಎಲ್ಲರೂ ಹಾಕಿಸಿಕೊಂಡು ಎಲ್ಲರೂ ಸುರಕ್ಷಿತವಾಗಿರಬೇಕು. ಸೊ ಕರೋನಾ ಕರಿನೆರಳು ಅನ್ನುವಂತಹ ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರಬಂಧ ಬರೆಯಿರಿ ಅಂತ ಹೇಳ್ಕೊಟ್ಟಿದ್ರು. ಸೊ ಈ ಕರೋನಾಕ್ಕೆ ಸಂಬಂಧಪಟ್ಟಂತೆ ನಿಮ್ಮದೇ ಆದ ಮಾತುಗಳಲ್ಲೂ ಕೂಡ ನೀವು ಆರಾಮಾಗಿ ಬರಿಬಹುದು. ಇನ್ನು ಎರಡನೇ ಪ್ರಶ್ನೆ ಏನು ಒಳಗೊಂಡಿದೆ ಅಂದ್ರೆ, ಈ ಕೆಳಗಿನ ಗದ್ಯ ಭಾಗವನ್ನ ಗಮನವಿಟ್ಟು ಓದಿಕೊಂಡು ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಸೊ ಪ್ರಬಂಧ ಬರೆಯೋದಕ್ಕೆ ಇಪ್ಪತ್ತೈದು ಅಂಕಗಳಿತ್ತು. ಸೊ ಈ ಗದ್ಯ ಭಾಗವನ್ನ ಓದಿಕೊಂಡು ಕೆಳಗೆ ಐದು ಪ್ರಶ್ನೆಗಳನ್ನ ಕೊಟ್ಟಿರ್ತಾರ. ಎಷ್ಟು ಪ್ರಶ್ನೆಗಳು ಅಂದ್ರೆ ಐದು ಪ್ರಶ್ನೆಗಳನ್ನ ಕೊಟ್ಟಿರ್ತಾರ. ಆ ಐದು ಪ್ರಶ್ನೆಗಳಿಗೆ ಉತ್ತರ ಬರೆಯೋದ್ರಿಂದ ನಾವು ಒಟ್ಟು ಇಪ್ಪತ್ತೈದು ಅಂಕಗಳನ್ನ ಗಳಿಸ್ಬೋದು. ಸೊ ಪ್ರಬಂಧಕ್ಕೆ ಇಪ್ಪತ್ತೈದು, ಗದ್ಯ ಭಾಗ ಓದಿಕೊಂಡು ಪ್ರಶ್ನೆಗೆ ಉತ್ತರ ಬರೆದ್ರೆ ಇಲ್ಲಿ ಕೂಡ ಇಪ್ಪತ್ತೈದು ಅಂಕಗಳನ್ನ ಗಳಿಸ್ಬೋದು. ಹಾಗಾದ್ರೆ ಗದ್ಯ ಭಾಗವನ್ನ ಓದೋಣ. ಭಾರತದಾದ್ಯಂತ ಧರ್ಮಗಳ ಆಧಾರದ ಮೇಲೆ, ಸಮುದಾಯಗಳ ಆಧಾರದ ಮೇಲೆ ಅನೇಕ ರೀತಿಯ ಪಂಚಾಂಗಗಳು ಬಳಕೆಯಲ್ಲಿವೆ. ಶಾಲಿವಾಹನ ಶಕ, ಕ್ರಿಸ್ತ ಶಕ, ಹಿಜರಾ ಶಕೆ, ವಿಕ್ರಮ ಶಕೆ ಇತ್ಯಾದಿ ದಿನನಿತ್ಯದ ಬಳಕೆಗೆ ಇಡೀ ರಾಷ್ಟ್ರಕ್ಕೆ ಅನ್ವಯಿಸುವ ಏಕರೂಪ ಪಂಚಾಂಗವನ್ನ ಜಾರಿಗೆ ತರಬೇಕೆಂದು ಭಾರತ ಸರ್ಕಾರವು ಹತ್ತೊಂಬತ್ತು ನೂರ ಐವತ್ತೇಳು ಮಾರ್ಚ್ ಇಪ್ಪತ್ತೆರಡರಂದು ರಾಷ್ಟ್ರೀಯ ಪಂಚಾಂಗವನ್ನು ಆಚರಣೆಗೆ ತಂದಿತು. ಈ ಪಂಚಾಂಗವನ್ನು ಸಿದ್ಧಗೊಳಿಸುವುದರಲ್ಲಿ ಖ್ಯಾತ ವಿಜ್ಞಾನಿ ದಿವಂಗತ ಮೇಘನಾದ್ ಸಹಾ ಅವರು ಪ್ರಮುಖ ಪಾತ್ರ ವಹಿಸಿದ್ದರು. ಯಾರು ಪ್ರಮುಖ ಪಾತ್ರ ವಹಿಸಿದ್ರು? ದಿವಂಗತ ಮೇಘನಾದ್ ಸಹಾ ಅವರು. ರಾಷ್ಟ್ರೀಯ ಪಂಚಾಂಗವು ಶಾಲಿವಾಹನ ಶಕ ವರ್ಷವನ್ನ ಅಳವಡಿಸಿಕೊಂಡಿದೆ. ಇದು ಕ್ರೈಸ್ತ ವರ್ಷಕ್ಕಿಂತ ಹದಿನೆಂಟು ವರ್ಷಗಳ ನಂತರ ಆರಂಭವಾಗುತ್ತದೆ. ರಾಷ್ಟ್ರೀಯ ಪಂಚಾಂಗದಲ್ಲಿ ಮೊದಲ ತಿಂಗಳು ಚೈತ್ರ ಮಾಸ. ವರ್ಷವು ಸಾಮಾನ್ಯವಾಗಿ ಆರಂಭಗೊಳ್ಳುವುದು ಮಾರ್ಚ್ ಇಪ್ಪತ್ತೆರಡರಂದು. ಅಧಿಕ ವರ್ಷದಲ್ಲಿ ಇದು ಮಾರ್ಚ್ ಇಪ್ಪತ್ತೊಂದರಂದು ಆರಂಭವಾಗುತ್ತದೆ. ಸೊ ಪ್ರಶ್ನೆಗಳು ನೋಡೋದಾದ್ರೆ, ಮೊದಲನೇ ಪ್ರಶ್ನೆ, ರಾಷ್ಟ್ರೀಯ ಪಂಚಾಂಗವು ಯಾವಾಗ ಜಾರಿಗೆ ಬಂತು? ಸೊ ರಾಷ್ಟ್ರೀಯ ಪಂಚಾಂಗವು ಹತ್ತೊಂಬತ್ತು ನೂರ ಐವತ್ತೇಳು ಮಾರ್ಚ್ ಇಪ್ಪತ್ತೆರಡರಂದು ಜಾರಿಗೆ ಬಂತು. ಇನ್ನು ಎರಡನೇ ಪ್ರಶ್ನೆ, ರಾಷ್ಟ್ರೀಯ ಪಂಚಾಂಗವನ್ನ ಸಿದ್ಧಗೊಳಿಸುವುದರಲ್ಲಿ ಪ್ರಮುಖ ಪಾತ್ರ ವಹಿಸಿದವರು ಯಾರು? ರಾಷ್ಟ್ರೀಯ ಪಂಚಾಂಗವನ್ನ ಸಿದ್ಧಗೊಳಿಸುವುದರಲ್ಲಿ ಪ್ರಮುಖ ಪಾತ್ರ ವಹಿಸಿದವರು ಖ್ಯಾತ ವಿಜ್ಞಾನಿ ದಿವಂಗತ ಮೇಘನಾದ್ ಸಹಾ ಅವರು. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಶಾಲಿವಾಹನ ಶಕ ವರ್ಷಕ್ಕೂ ಕ್ರೈಸ್ತ ವರ್ಷಕ್ಕೂ ಎಷ್ಟು ವರ್ಷಗಳ ಅಂತರವಿದೆ? ಶಾಲಿವಾಹನ ಶಕ ವರ್ಷಕ್ಕೂ ಹಾಗೂ ಕ್ರೈಸ್ತ ಶಕ ವರ್ಷಕ್ಕೂ ಹದಿನೆಂಟು ವರ್ಷಗಳ ಅಂತರವಿದೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ರಾಷ್ಟ್ರೀಯ ಪಂಚಾಂಗದನ್ವಯ ಮೊದಲ ದಿನ ಯಾವುದು? ರಾಷ್ಟ್ರೀಯ ಪಂಚಾಂಗದನ್ವಯ ಮೊದಲ ದಿನ ಮಾರ್ಚ್ ಇಪ್ಪತ್ತೆರಡು. ನೆಕ್ಸ್ಟು ಐದನೇ ಪ್ರಶ್ನೆ, ಭಾರತದಲ್ಲಿ ಬಳಕೆಯಲ್ಲಿರುವ ಇತರ ಪಂಚಾಂಗಗಳು ಯಾವುವು? ಭಾರತದಲ್ಲಿ ಬಳಕೆಯಲ್ಲಿರುವ ಇತರ ಪಂಚಾಂಗಗಳು ಶಾಲಿವಾಹನ ಶಕ, ಕ್ರಿಸ್ತ ಶಕ, ಹಿಜರಾ ಶಕ, ವಿಕ್ರಮ ಶಕ ಮುಂತಾದವು. ಸೊ ಪ್ರಶ್ನೆ ಸಂಖ್ಯೆ ಮೂರು, ಸಂಕ್ಷಿಪ್ತ ಲೇಖನ ಅಂತಿರುತ್ತೆ. ಸೊ ಸುಮಾರು ನೂರು ಶಬ್ದಗಳಿಗೆ ಮೀರದಂತೆ ಈ ಕೆಳಗಿನ ಗದ್ಯ ಭಾಗದ ಸಾರವನ್ನ ನಿಮ್ಮ ಸ್ವಂತ ಮಾತುಗಳಲ್ಲಿ ಬರಿಬೇಕು. ಒಟ್ಟು ಇಪ್ಪತ್ತೈದು ಅಂಕಗಳಿಗೆ ಸಂಬಂಧಪಟ್ಟಂತಹ ಪ್ರಶ್ನೆ ಇದಾಗಿರುತ್ತದೆ. ಸೊ ಈ ರೀತಿ ಒಂದು ಗದ್ಯ ಭಾಗವನ್ನ ಕೊಟ್ಟಿರ್ತಾರ. ಸೊ ಈ ಗದ್ಯ ಭಾಗಕ್ಕೆ ಸಂಬಂಧಪಟ್ಟಂತೆ ಕೆಳಗಡೆ ನೀವು ಶೀರ್ಷಿಕೆ ಅಥವಾ ಟೈಟಲ್ ಅನ್ನ ಬರಿಬೇಕು. ಆ ಗದ್ಯ ಭಾಗ ಯಾವುದಕ್ಕೆ ಸಂಬಂಧಪಟ್ಟಿದೆ ಅದಕ್ಕೆ ಹೊಂದುವಂತಹ ಶೀರ್ಷಿಕೆ ಅಥವಾ ಟೈಟಲ್ ಅನ್ನ ನೀವೇ ಓನ್ ಆಗಿ ಕೊಡಬೇಕು. ಅದರ ಜೊತೆಗೆ ಇಲ್ಲಿ ಕೆಳಗಡೆ ಏನ್ ಬಾಕ್ಸ್ಗಳನ್ನ ಕೊಟ್ಟಿರ್ತಾರಲ್ಲ, ಸೊ ಈ ಬಾಕ್ಸ್ಗಳಲ್ಲಿ ನೀವು ಆ ಗದ್ಯ ಭಾಗಕ್ಕೆ ಸಂಬಂಧಪಟ್ಟಂತೆ ಈ ಬಾಕ್ಸ್ಗಳನ್ನ ಫಿಲ್ ಮಾಡ್ತಾ ಹೋಗ್ಬೇಕು. ಒಟ್ಟು ಐದು ಪೇಜುಗಳಲ್ಲಿ ಈ ಬಾಕ್ಸ್ಗಳನ್ನ ಕೊಟ್ಟಿದ್ದಾರೆ.
ನಿಮ್ಮದೇ ಆದ ಸ್ವಂತ ಮಾತುಗಳಲ್ಲಿ ಈ ಬಾಕ್ಸ್ಗಳನ್ನು ಫಿಲ್ ಮಾಡ್ತಾ ಹೋಗ್ಬೇಕು. ಅದ್ರ ಜೊತೆಗೆ ಒಂದು ಒಳ್ಳೆ ಟೈಟಲನ್ನು ಕೊಡಬೇಕು. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಈ ಕೆಳಗಿನ ಗದ್ಯ ಭಾಗವನ್ನ ಕನ್ನಡಕ್ಕೆ ಭಾಷಾಂತರಿಸಿ ಅಂತ ಹೇಳಿ ಕೊಟ್ಟಿರ್ತಾರ. ಸೊ ಒಂದು ಇಂಗ್ಲಿಷ್ನಲ್ಲಿ ಪ್ಯಾರಾಗ್ರಾಫ್ ಅನ್ನ ಕೊಟ್ಟಿರ್ತಾರ, ಅದನ್ನ ನೀವು ಓದಿಕೊಂಡು ಅದನ್ನ ಕನ್ನಡಕ್ಕೆ ಭಾಷಾಂತರಿಸಿದ್ರೆ ಒಟ್ಟು ನೀವು ಇಲ್ಲಿ ಇಪ್ಪತ್ತೈದು ಅಂಕಗಳನ್ನ ಪಡ್ಕೋಬಹುದು. ನೆಕ್ಸ್ಟ್ ಬರೋದೇ ಐದನೇ ಪ್ರಶ್ನೆ, ಪತ್ರಲೇಖನ. ಸೊ ಈ ಪತ್ರಲೇಖನ ಎಷ್ಟು ಅಂಕಗಳನ್ನ ಒಳಗೊಂಡಿರುತ್ತದೆ ಅಂದ್ರೆ ಹತ್ತು ಅಂಕಗಳನ್ನ ಒಳಗೊಂಡಿರುತ್ತದೆ. ಸೊ ವಿಷಯ ಏನಿದೆ ಅಂದ್ರೆ, ದಾವಣಗೆರೆ ಜಿಲ್ಲೆಯ ಸಂಜೀವ್ ಎಂದು ಭಾವಿಸಿ ನಿಮ್ಮ ಬೀದಿಗೆ ದಾರಿದೀಪ ಹಾಕಿಸುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಪತ್ರ ಬರೆಯಿರಿ. ಸೊ ನಮ್ಮನ್ನ ನಾವು ಸಂಜೀವ್ ಅಂತ ಹೇಳಿ ಭಾವಿಸ್ಕೊಂಡು ನಾವು ಯಾರಿಗೆ ಪತ್ರ ಬರಿಬೇಕು ಅಂದ್ರೆ ದಾರಿದೀಪ ಹಾಕಿಸುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಪತ್ರ ಬರಿಬೇಕು ಅಂಥೇಳಿ ಪ್ರಶ್ನೆ ಕೊಟ್ಟಿರ್ತಾರ. ಸೊ ಪತ್ರಲೇಖನ ಯಾವ ರೀತಿ ಬರಿಬೇಕು ಅನ್ನೋದನ್ನ ನೋಡ್ತಾ ಹೋಗೋಣ. ಸೊ ಮೊದಲಿಗೆ ದಿನಾಂಕ ಹಾಕ್ಬೇಕು. ನೆಕ್ಸ್ಟ್ ಇವರಿಂದ ಅಂತ ಹೇಳಿ ಹಾಕಿ, ಸಂಜೀವ್ ಅಂತ ಹಾಕಿ, ದೇವರಾಜ್ ಅರಸು ಲೇಔಟ್ ಅಂತ ಹೇಳಿ ಹಾಕಿ, ದಾವಣಗೆರೆ ತಾಲೂಕು ಹಾಗೂ ದಾವಣಗೆರೆ ಜಿಲ್ಲೆ. ಇನ್ನು ಯಾರಿಗೆ ಪತ್ರ ಬರಿಬೇಕು ಅಂದ್ರೆ ಇವರಿಗೆ ಅಂತ ಹೇಳಿ ಮೆನ್ಷನ್ ಮಾಡಿ, ಮಾನ್ಯ ಅಧ್ಯಕ್ಷರು ಮಾನ್ಯ ಅಧ್ಯಕ್ಷರು ಗ್ರಾಮ ಪಂಚಾಯಿತಿ ಕಚೇರಿ, ಹೊನ್ನಾಳಿ ಗ್ರಾಮ, ದಾವಣಗೆರೆ ತಾಲೂಕು ಹಾಗೂ ದಾವಣಗೆರೆ ಜಿಲ್ಲೆ ಅಂತೇಳಿ ಹಾಕಬೇಕು. ನೆಕ್ಸ್ಟು ಮಾನ್ಯರೇ ಮಾನ್ಯರೇ ಅಂತೇಳಿ ಮೆನ್ಷನ್ ಮಾಡಿ ಕೆಳಗಡೆ ವಿಷಯ ಮೆನ್ಷನ್ ಮಾಡಬೇಕು. ಏನಿದೆ ವಿಷಯ? ಬೀದಿ ದೀಪ ಅಳವಡಿಸುವಂತೆ ಕೋರಿ ಮನವಿ. ಸೊ ಬೀದಿ ದೀಪ ಅಳವಡಿಸುವಂತೆ ಕೋರಿ ಮನವಿಯನ್ನ ಬರಿಬೇಕು. ಸೊ ವಿಷಯನ ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ಬೇಕು. ಮೇಲ್ಕಾಣಿಸಿದ ವಿಷಯದ ಅನ್ವಯ ಹೊನ್ನಾಳಿ ಗ್ರಾಮಕ್ಕೆ ಹೋಗುವ ರಸ್ತೆಯಲ್ಲಿ ಪ್ರತಿನಿತ್ಯ ಸಾವಿರಾರು ಮಂದಿ ಸಂಚರಿಸುತ್ತಾರೆ. ಈ ರಸ್ತೆ ನಿರ್ಮಾಣಗೊಂಡು ಈಗಾಗಲೇ ಹತ್ತು ವರ್ಷಗಳು ಕಳೆದಿವೆ. ನೂರಾರು ಮನೆಗಳಿಗೆ ಹೋಗಲು ಈ ರಸ್ತೆ ಪ್ರಮುಖವಾಗಿದೆ. ಆದರೆ ರಸ್ತೆ ಹೊಂಡಮಯವಾಗಿದ್ದು ಹಾಗೂ ಕಾಡಿನ ಮಧ್ಯೆ ಹಾದು ಹೋಗುವುದರಿಂದ ರಾತ್ರಿ ಹೊತ್ತಿನಲ್ಲಿ ಸಂಚಾರಕ್ಕೆ ತುಂಬಾ ತೊಂದರೆಯಾಗುತ್ತಿದೆ. ಆದ್ದರಿಂದ ಗ್ರಾಮ ಪಂಚಾಯಿತಿ ವತಿಯಿಂದ ಬೀದಿ ದೀಪಗಳನ್ನು ಹಾಕಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ಪತ್ರದ ಜೊತೆಗೆ ಊರಿನ ನೂರು ಗ್ರಾಮಸ್ಥರ ವಿನಂತಿ ಪತ್ರಕ್ಕೆ ಸಹಿ ಹಾಕಿರುವುದನ್ನು ಕೂಡ ಲಗತ್ತಿಸಿದ್ದೇನೆ. ಸೊ ಈ ರೀತಿ ನೀವು ವಿಷಯವನ್ನ ಎಕ್ಸ್ಪ್ಲೇನ್ ಮಾಡಿ ಕೆಳಗಡೆ ಧನ್ಯವಾದಗಳೊಂದಿಗೆ ಅಂಥೇಳಿ ಹಾಕಿ, ಇತಿ ತಮ್ಮ ವಿಶ್ವಾಸಿ ಅಂಥೇಳಿ ಹಾಕಿ ಇಲ್ಲಿ ಸಹಿಯನ್ನ ಮಾಡಬೇಕು. ಸೊ ಅಲ್ಲಿ ಸಂಜೀವ್ ಅಂಥೇಳಿ ಮೆನ್ಷನ್ ಮಾಡಿದ್ದಾರೆ ಅಂದಮೇಲೆ ಇಲ್ಲಿ ಸಂಜೀವ್ ಅಂತಲೇ ಹಾಕಬೇಕು. ಅದು ಬಿಟ್ಟು ನೆನಪಾರಿ ನಿಮ್ಮ ಸಿಗ್ನೇಚರನ್ನು ಮಾಡಬೇಡಿ. ಸೊ ಅಲ್ಲಿ ನಮ್ಮನ್ನು ನಾವು ಸಂಜೀವ್ ಎಂದು ಭಾವಿಸಿ ಪತ್ರ ಬರಿಬೇಕು ಅಂತ ಹೇಳಿರುವ ಕಾರಣ ಇಲ್ಲಿ ಇಂತಿ ತಮ್ಮ ವಿಶ್ವಾಸಿ ಅಂಥೇಳಿ ಕೆಳಗಡೆ ಸಹಿ ಹಾಕಿ ಸಂಜೀವ್ ಅಂಥೇಳಿ ಬರಿಬೇಕು.
ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಆರು, ಈ ಕೆಳಗಿನ ಗಾದೆ ಮಾತನ್ನು ವಿವರಿಸಿ ಬರೆಯಿರಿ. ಸೊ ಎಷ್ಟು ಗಾದೆ ಮಾತುಗಳನ್ನ ಕೊಟ್ಟಿರ್ತಾರೆ ಅಂದ್ರೆ ಎರಡು ಗಾದೆ ಮಾತುಗಳನ್ನ ಕೊಟ್ಟಿರ್ತಾರ. ಒಂದು ಗಾದೆ ಮಾತಿಗೆ ಐದು ಅಂಕಗಳು, ಒಟ್ಟು ಹತ್ತು ಅಂಕಗಳನ್ನ ನಾವಿಲ್ಲಿ ಗಳಿಸಬಹುದು. ಹಾಸಿಗೆ ಇದ್ದಷ್ಟು ಕಾಲು ಚಾಚು, ಹಾಸಿಗೆ ಇದ್ದಷ್ಟು ಕಾಲು ಚಾಚು ಈ ಗಾದೆ ಮಾತನ್ನ ವಿಸ್ತರಿಸಿ ಬರೆಯಿರಿ ಅಂತ ಹೇಳಿ ಕೊಟ್ಟಿರ್ತಾರ. ಯಾವುದೇ ಗಾದೆ ಮಾತು ಕೊಟ್ಟರು ಕೂಡ ನೀವು ಮೊದಲಿಗೆ ಸ್ಟಾರ್ಟ್ ಮಾಡಬೇಕಾದದ್ದು ಲೈನೇ ವೇದ ಸುಳ್ಳಾದರೂ ಗಾದೆ ಸುಳ್ಳಲ್ಲ. ಸೊ ಈ ಒಂದು ವಾಕ್ಯದಿಂದ ನೀವು ಖಂಡಿತ ಗಾದೆ ಮಾತನ್ನ ಸ್ಟಾರ್ಟ್ ಮಾಡಿ ಒಳ್ಳೆ ಅಂಕಗಳನ್ನ ನೀವು ಗಳಿಸ್ಕೋಬಹುದು. ಸೊ ವೇದ ಸುಳ್ಳಾದರೂ ಗಾದೆ ಸುಳ್ಳಲ್ಲ. ವ್ಯಕ್ತಿಯು ಆದಾಯದ ಮಿತಿ ಒಳಗೆ ವೆಚ್ಚ ಮಾಡುವುದನ್ನ ಕಲಿಬೇಕು ಎಂಬುದನ್ನ ಹೇಳುವ ಈ ಗಾದೆಯಲ್ಲಿ ಹಾಸಿಗೆ ಉದ್ದವನ್ನ ಕಾಲು ಚಾಚುವಿಕೆಗೆ ಸಮನಾಗಿ ಬಳಸಲಾಗಿದೆ. ಅಂದರೆ ಮನುಷ್ಯನ ಬೇಡಿಕೆಗಳು ಅಪರಿಮಿತ. ಸೊ ಹೌದು, ಸೊ ನಾವು ಮನುಷ್ಯರಾಗಿ ನಮ್ಮ ಬೇಡಿಕೆಗಳಿಗೆ ಪರಿಮಿತ ಅನ್ನೋದೇ ಇಲ್ಲ. ಸೊ ನಮ್ಮ ಬೇಡಿಕೆಗಳು ಅಪರಿಮಿತವಾಗಿರ್ತವೆ, ಆದರೆ ಅವುಗಳನ್ನು ಪೂರೈಸಿಕೊಳ್ಳಲು ಎಲ್ಲರಿಗೂ ಸಾಧ್ಯವಾಗುವುದಿಲ್ಲ. ಇಂತಹ ಸಂದರ್ಭದಲ್ಲಿ ಸಾಲ ಮಾಡಿಯಾದರೂ ತುಪ್ಪ ತಿನ್ನಬೇಕು ಎನ್ನುವ ಜನರಿಗೆ ಎಚ್ಚರಿಕೆಯ ಕರೆಗಂಟೆ ಎಂದರೆ ತಪ್ಪಾಗಲಾರದು. ಅಳತೆ ಮೀರಿದರೆ ಆಪತ್ತು ಕಟ್ಟಿಟ್ಟ ಬುತ್ತಿ ಎಂಬ ಮಾತು ಈ ಗಾದೆ ಮಾತನ್ನ ಪ್ರತಿಧ್ವನಿಸುತ್ತದೆ. ಯಾವುದೇ ಸೌಲಭ್ಯಗಳನ್ನು ಸುಖವಾಗಿ ಅನುಭವಿಸುವುದರ ಸಲುವಾಗಿ ಇರುವ ಆದಾಯವನ್ನ ಸರಿಹೊಂದಿಸಿಕೊಳ್ಳಬೇಕು. ಒಂದು ವೇಳೆ ಆದಾಯದ ಪರಿಮಿತಿಯ ಹೊರಗೆ ಸೌಲಭ್ಯಗಳನ್ನು ಪಡೆಯುತ್ತಿದ್ದು ಇಂದಲ್ಲ ನಾಳೆ ಅದನ್ನು ಸರಿಹೊಂದಿಸಲು ನಾನಾ ರೀತಿಯ ಕಷ್ಟಗಳನ್ನು ಪಡಬೇಕಾಗುತ್ತದೆ. ಸೊ ಈ ರೀತಿ ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅನ್ನುವಂತಹ ಗಾದೆ ಮಾತು ಇಷ್ಟು ಒಳಾರ್ಥವನ್ನು ಹೊಂದಿರುತ್ತದೆ ಅಂತಲೇ ಹೇಳ್ಬೋದು. ಸೊ ಈ ರೀತಿ ನೀವು ಗಾದೆ ಮಾತನ್ನು ವಿಸ್ತರಿಸಿ ಬರೆದ್ರೆ ಖಂಡಿತ ನಿಮಗೂ ಕೂಡ ಇಲ್ಲಿ ಒಳ್ಳೆ ಅಂಕಗಳನ್ನು ಗಳಿಸ್ಕೋಬಹುದು. ಇನ್ನು ಎರಡನೇ ಗಾದೆ ಮಾತು ತಾಳಿದವನು ಬಾಳಿಯಾನು. ಸೊ ಇದು ಕೂಡ ತುಂಬಾ ಸಾರಿ ತುಂಬಾ ಪರೀಕ್ಷೆಯಲ್ಲಿ ಬಂದಿರುವಂತಹ ಗಾದೆ ಮಾತು, ತಾಳಿದವನು ಬಾಳಿಯಾನು. ಸೊ ಈ ಗಾದೆ ಮಾತಿಗೆ ಸಂಬಂಧಪಟ್ಟಂತೆ ನೋಡ್ತಾ ಹೋಗೋಣ. ಹೇಳಿದಲ್ಲ, ವೇದ ಸುಳ್ಳಾದರೂ ಗಾದೆ ಸುಳ್ಳಲ್ಲ. ಈ ಮಾತನ್ನ ನೀವು ಖಂಡಿತ ಆ್ಯಡ್ ಮಾಡಿ ನಿಮ್ಮ ಗಾದೆ ಮಾತುಗಳಲ್ಲಿ, ಖಂಡಿತ ಒಳ್ಳೆ ಅಂಕ ನೀವು ಪಡ್ಕೋತೀರಾ. ವೇದ ಸುಳ್ಳಾದರೂ ಗಾದೆ ಸುಳ್ಳಲ್ಲ ಎಂಬಂತೆ ತಾಳ್ಮೆ ಮನುಷ್ಯನ ಪ್ರಗತಿ ಮತ್ತು ವಿಗತಿಯ ಸೂಚಕ. ಯಾವುದೇ ಸಂದರ್ಭದಲ್ಲಿ ವ್ಯಕ್ತಿಯು ತಾಳ್ಮೆಯನ್ನ ಕಳೆದುಕೊಳ್ಳಬಾರದು. ಜೀವನದ ಪ್ರತಿಯೊಂದು ಘಟ್ಟದಲ್ಲಿ ಹಲವಾರು ಸಂಘರ್ಷಗಳನ್ನ ವ್ಯಕ್ತಿ ಸಹಿಸಬೇಕಾಗುತ್ತದೆ. ಇಂತಹ ಸಂದರ್ಭದಲ್ಲಿ ಕಷ್ಟ ಬಂದಾಗ ಕುಗ್ಗದೆ, ಸುಖ ಬಂದಾಗ ಹಿಗ್ಗದೆ ಎಲ್ಲವನ್ನು ಸಮನಾಗಿ ಸ್ವೀಕರಿಸುವ ಮನೋಭಾವನೆ ಬೆಳೆಸಿಕೊಳ್ಳಬೇಕು. ಕೆಲವರು ಕಷ್ಟ ಬಂದಾಗ ಆಕಾಶವೇ ತಲೆಯ ಮೇಲೆ ಬಿದ್ದಂತೆ ವಿವಿಧ ಅನಾಹುತಗಳಿಗೆ ಎಡೆ ಮಾಡಿಕೊಡುತ್ತಾರೆ. ಚಿಂತೆಯು ಚಿತೆಗೆ ಸಮಾನ ಎಂಬಂತೆ ಕಷ್ಟದ ಸಂದರ್ಭದಲ್ಲಿ ತಾಳ್ಮೆಯಿಂದ ಅವುಗಳನ್ನು ಎದುರಿಸಿ ತನ್ನ ಭವಿಷ್ಯವನ್ನ ರೂಪಿಸಿಕೊಳ್ಳಲು ಪ್ರಯತ್ನಿಸಬೇಕು. ತಾಳ್ಮೆಯು ತಪಸ್ಸಿಗೆ ಸಮಾನ ಎಂದು ಹೇಳಲಾಗುತ್ತದೆ. ತರಾತುರಿಯಲ್ಲಿ ಕೆಲಸ ಕಾರ್ಯಗಳನ್ನು ಹಾಳು ಮಾಡಿಕೊಳ್ಳುವುದರ ಬದಲಾಗಿ ತಾಳ್ಮೆಯಿಂದ ಎಲ್ಲವನ್ನ ಎದುರಿಸಿ ಯಶಸ್ಸಿನ ಮೆಟ್ಟಿಲನ್ನ ಏರಿ ಕೀರ್ತಿ ಪತಾಕೆಯನ್ನ ಹಾರಿಸಬೇಕು ಎಂಬುದನ್ನು ಅರ್ಥ ಮಾಡಿಕೊಂಡು ಮುಂದೆ ಸಾಗೋಣ. ಸೊ ನೋಡಿದ್ರಲ್ಲ, ಎಷ್ಟು ಒಳ್ಳೆ ಗಾದೆ ಮಾತು ಇದು. ತಾಳಿದವನು ಬಾಳಿಯಾನು. ಯಾವುದೇ ಕಷ್ಟ ಬಂದರೂ ಕುಗ್ಗದೆ ಎದೆಗುಂದದೆ ನಾವು ಗಟ್ಟಿಯಾಗಿ ನಿಲ್ಲಬೇಕು. ನಾವು ಎಷ್ಟು ಗಟ್ಟಿಯಾಗಿ ನಿಲ್ತೀವೋ ಅಷ್ಟು ಆ ಕಷ್ಟಗಳು ಮಂಜಿನಂತೆ ಕರಗಿ ಹೋಗೋದ್ರಲ್ಲಿ ಡೌಟ್ ಇಲ್ಲ. ಹಾಗಾಗಿ ಈ ರೀತಿ ಗಾದೆ ಮಾತುಗಳನ್ನು ನೀವು ವಿವರಿಸಿ ಬರೆದ್ರೆ ಖಂಡಿತ ನೀವು ಕೂಡ ಒಳ್ಳೆ ಅಂಕಗಳನ್ನು ಪಡ್ಕೋಬೋದು. ಪ್ರಶ್ನೆ ಸಂಖ್ಯೆ ಏಳು, ಈ ಕೆಳಗಿನ ನುಡಿಗಟ್ಟುಗಳ ಅರ್ಥ ಬರೆದು ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ. ಸೊ ಎಷ್ಟು ನುಡಿಗಟ್ಟುಗಳಿರ್ತಾವಂದ್ರೆ ಎರಡೇ ಎರಡು ನುಡಿಗಟ್ಟುಗಳಿರ್ತಾವ. ಒಂದು ನುಡಿಗಟ್ಟಿಗೆ ಮೂರು ಅಂಕಗಳು, ಒಟ್ಟು ಆರು ಅಂಕಗಳು ಇಲ್ಲಿ ನೀವು ಪಡ್ಕೋಬಹುದು. ಸೊ ಮೊದಲನೇ ನುಡಿಗಟ್ಟು ಯಾವುದು ಅಂದ್ರೆ ಎದೆಗುಂದು. ಈ ಎದೆಗುಂದು ನುಡಿಗಟ್ಟಿನ ಅರ್ಥ ಏನು ಅಂದ್ರೆ ಧೈರ್ಯಗೆಡು. ಎದೆಗುಂದು ನುಡಿಗಟ್ಟಿನ ಅರ್ಥ ಧೈರ್ಯಗೆಡು ಅಂತ ಹೇಳಿ ಬರಿಬೇಕು. ನೆಕ್ಸ್ಟ್ ಇದನ್ನ ಸ್ವಂತ ವಾಕ್ಯದಲ್ಲಿ ಬಳಸಿ ಬರಿಬೇಕು. ನಾನು ಒಂದು ದಿನ ಕಾಡಿನಲ್ಲಿ ಕಳೆದುಕೊಂಡೆನು, ಆಗ ಆ ಕಾಡಿನಲ್ಲಿ ಹುಲಿಯನ್ನು ಕಂಡು ಎದೆಗುಂದಿದೆ. ನೆಕ್ಸ್ಟು ಎರಡನೇ ಪ್ರಶ್ನೆ, ಕತೆ ಕಟ್ಟು. ಈ ಕತೆ ಕಟ್ಟು ಅನ್ನುವಂತಹ ನುಡಿಗಟ್ಟಿನ ಅರ್ಥ ಏನು ಅಂದ್ರೆ ಸುಳ್ಳು ಹೇಳುವುದು. ಒಂದು ದಿನ ನನ್ನ ಅಜ್ಜಿಯ ಜೊತೆ ಮಾತನಾಡುವಾಗ ನನ್ನ ಅಜ್ಜಿ ನಾನು ಮಾತನಾಡುವ ಎಲ್ಲ ಮಾತುಗಳನ್ನು ಕೇಳಿ ನೀನು ಕತೆ ಕಟ್ಟುವುದನ್ನ ಬಿಡಬೇಕೆಂದು ಹೇಳಿದರು. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಕೆಳಗೆ ನಾಲ್ಕು ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ. ಒಂದು ಪ್ರಶ್ನೆಗೆ ಒಂದು ಅಂಕ, ನಾಲ್ಕು ಪ್ರಶ್ನೆಗಳಿಗೆ ನಾಲ್ಕು ಅಂಕ. ಸೊ ಮೊದಲನೇ ಪ್ರಶ್ನೆ, ಕನ್ನಡದ ಕವಿ ಚಕ್ರವರ್ತಿಗಳು ಯಾರು? ಕನ್ನಡದ ಕವಿ ಚಕ್ರವರ್ತಿಗಳು ಯಾರು ಹೇಳ್ರಿ ನೋಡೋಣ. ಎಸ್, ಕನ್ನಡದ ಕವಿ ಚಕ್ರವರ್ತಿಗಳು ಪೊನ್ನ, ರನ್ನ, ಜನ್ನ. ಕನ್ನಡದ ಕವಿ ಚಕ್ರವರ್ತಿಗಳು ಯಾರು ಅಂದ್ರೆ ಪೊನ್ನ, ರನ್ನ, ಜನ್ನ. ಹಾಗಾದ್ರೆ ಕನ್ನಡದ ರತ್ನತ್ರಯರು ಯಾರು? ಕನ್ನಡದ ರತ್ನತ್ರಯರು ಯಾರು ಅಂದ್ರೆ ಪಂಪ, ಪೊನ್ನ, ರನ್ನ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಕರ್ನಾಟಕ ಕವಿ ಚೂತವನ ಚೈತ್ರ ಬಿರುದಾಂಕಿತ ಕವಿ ಯಾರು? ಕರ್ನಾಟಕ ಕವಿ ಚೂತವನ ಚೈತ್ರ ಬಿರುದಾಂಕಿತ ಕವಿ ಯಾರು? ಸೊ ಆನ್ಸರ್ ಬರಿತಾ ಹೋಗ್ಬೇಕು. ಕರ್ನಾಟಕ ಕವಿ ಚೂತವನ ಚೈತ್ರ ಬಿರುದಾಂಕಿತ ಕವಿ ಯಾರು ಅಂದ್ರೆ ಲಕ್ಷ್ಮೀಶ.
ಕರ್ನಾಟಕ ಕವಿ ಚೂತವನ ಚೈತ್ರ ಎಂಬ ಬಿರುದಾಂಕಿತ ಕವಿ ಯಾರು? ಲಕ್ಷ್ಮೀಶ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಸಾಂಗತ್ಯದ ಮೊದಲ ಕಾವ್ಯ ಯಾವುದು? ಸಾಂಗತ್ಯದ ಮೊದಲ ಕಾವ್ಯ ಯಾವುದು ಅಂದ್ರೆ ಸೊಬಗಿನ ಸೋನೆ. ಸಾಂಗತ್ಯದ ಮೊದಲ ಕಾವ್ಯ ದೇವರಾಜನು ಬರೆದಂತಹ ಸೊಬಗಿನ ಸೋನೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಹರಿಹರನು ಬರೆದ ಕಾವ್ಯದ ಹೆಸರೇನು? ಹರಿಹರನು ಬರೆದ ಕಾವ್ಯದ ಹೆಸರು ಯಾವುದು ಅಂದ್ರೆ ಗಿರಿಜಾ ಕಲ್ಯಾಣ. ಆದ್ರೆ ಇದು ಒಂದು ವಾಕ್ಯದಲ್ಲಿ ಬರಿಬೇಕು, ಕೇವಲ ಗಿರಿಜಾ ಕಲ್ಯಾಣ ಅಂತ ಹೇಳಿ ಬರೆದ್ರೆ ಅಂಕಗಳು ಕಟ್ ಮಾಡ್ತಾರೆ. ಸೊ ಒಂದು ಅಂಕ ಇದೆ ಅಂದ್ರೆ ಅಲ್ಲಿ ಅರ್ಧ ಅಂಕಗಳನ್ನ ಕೊಡ್ತಾರ. ಒಂದು ವಾಕ್ಯದಲ್ಲಿ ಉತ್ತರಿಸಿ ಬರೆಯಿರಿ ಅಂದ್ರೆ ಈ ರೀತಿ ಹರಿಹರನು ಬರೆದ ಕಾವ್ಯದ ಹೆಸರು ಗಿರಿಜಾ ಕಲ್ಯಾಣ ಅಂತೇಳಿ ಸಂಪೂರ್ಣವಾಗಿ ಒಂದು ವಾಕ್ಯದಲ್ಲಿ ನೀವು ಉತ್ತರವನ್ನ ಬರೀರಿ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಈ ಕೆಳಗಿನವುಗಳಿಗೆ ತತ್ಸಮ ತದ್ಭವ ಬರೆಯಿರಿ. ಈ ಕೆಳಗಿನ ಪದಗಳಿಗೆ ತತ್ಸಮ ತದ್ಭವ ರೂಪಗಳನ್ನ ಬರಿಬೇಕು. ಒಟ್ಟು ಐದು ಪದಗಳನ್ನ ಕೊಟ್ಟಿದ್ದಾರೆ, ಒಂದು ಪದಕ್ಕೆ ಒಂದು ಅಂಕ. ಸೊ ಒಟ್ಟು ಇಲ್ಲಿ ಐದು ಅಂಕಗಳನ್ನ ನೀವು ಆರಾಮಾಗಿ ಪಡ್ಕೋಬಹುದು. ಮೊದಲನೇ ಪದ ಋಷಿ. ಋಷಿ ಅನ್ನುವಂತಹ ಪದಕ್ಕೆ ತತ್ಸಮ ತದ್ಭವ ನೋಡೋದಾದ್ರೆ ಋಷಿ, ಋಷಿ, ಋಷಿ. ಇನ್ನು ಚಂಪಕ. ಚಂಪಕ ಅಂದ್ರೆ ಸಂಪಿಗೆ, ಚಂಪಕ ಅಂದ್ರೆ ಸಂಪಿಗೆ. ಇನ್ನು ಯೌವನ. ಯೌವನ ಪದದ ತತ್ಸಮ ಜೌವನ. ನೆಕ್ಸ್ಟು ಬ್ರಹ್ಮ. ಬ್ರಹ್ಮ ಬೊಮ್ಮ. ಋಷಿ ಋಷಿ, ಚಂಪಕ ಸಂಪಿಗೆ, ಯೌವನ ಜೌವನ, ಬ್ರಹ್ಮ ಬೊಮ್ಮ. ನೆಕ್ಸ್ಟು ಐದನೇ ಪರ್ಪಟ. ಸೊ ಪರ್ಪಟ ಅಂದ್ರೆ ಹಪ್ಪಳ. ಸೊ ಹೊಸ ಪದ ಕೇಳಿದ್ರಿ ಅನ್ಕೋತೀನಿ. ಪರ್ಪಟ ಅಂದ್ರೆ ಹಪ್ಪಳ. ನೆಕ್ಸ್ಟ್ ಬರೋದೇ ಹತ್ತನೇ ಪ್ರಶ್ನೆ, ಈ ಕೆಳಗಿನ ಪದಗಳನ್ನ ಬಿಡಿಸಿ ಬರೆಯಿರಿ. ಕೆಳಗೆ ಐದು ಪದಗಳನ್ನ ಕೊಟ್ಟಿರ್ತಾರೆ, ಕೇವಲ ಇಲ್ಲಿ ಬಿಡಿಸಿ ಬರೆಯಲು ಮಾತ್ರ ಕೊಟ್ಟಿರ್ತಾರೆ. ಇಲ್ಲಿ ಯಾವುದೇ ರೀತಿ ಸಂಧಿ ಆಗ್ಲಿ ಸಮಾಸ ಆಗ್ಲಿ ಕೇಳಿಲ್ಲ. ಕೇವಲ ಈ ಪದಗಳನ್ನ ನಾವು ಬಿಡಿಸಿ ಬರಿಬೇಕು. ಒಟ್ಟು ಅಂಕಗಳು ಐದು. ಸೊ ಐದು ಅಂಕಗಳನ್ನ ನಾವಿಲ್ಲಿ ಗಳಿಸ್ಬೋದು. ಒಂದು ಪ್ರಶ್ನೆಗೆ ಒಂದು ಅಂಕ. ಸೊ ಮೊದಲನೇ ಪ್ರಶ್ನೆ, ಬಲ್ಲೆನೆಂದು, ಬಲ್ಲೆನು ಪ್ಲಸ್ ಎಂದು ಬಲ್ಲೆನೆಂದು, ಕರಗದ ಪ್ಲಸ್ ಇದ್ದರೆ ಕರಗದಿದ್ದರೆ, ಮೈ ಪ್ಲಸ್ ಒಳಗೆ ಮೈಯೊಳಗೆ, ಬೆಳ್ ಪ್ಲಸ್ ತಿಂಗಳು ಬೆಳದಿಂಗಳು, ಕೆನೆ ಪ್ಲಸ್ ಪಾಲು ಕೆನೆವಾಲ್. ಈ ರೀತಿ ಐದು ಪದಗಳನ್ನು ನಾವು ಬಿಡಿಸಿ ಬರೆದ್ರೆ ಇಲ್ಲಿ ಕೂಡ ನೀವು ಐದು ಅಂಕಗಳನ್ನು ಆರಾಮಾಗಿ ಪಡ್ಕೋಬಹುದು. ನೆಕ್ಸ್ಟ್ ಹನ್ನೊಂದನೇ ಪ್ರಶ್ನೆ, ಈ ಕೆಳಗಿನ ಪದಗಳಿಗೆ ಅರ್ಥ ಬರೆಯಿರಿ. ಈ ಕೆಳಗಿನ ಪದಗಳಿಗೆ ಅರ್ಥ ಬರೆಯಿರಿ ಅಂದ್ರೆ ಸಮಾನಾರ್ಥಕ ಪದಗಳನ್ನ ಬರಿತಾ ಹೋಗ್ಬೇಕು. ಇಲ್ಲಿ ಕೂಡ ನೀವು ಐದು ಪದಗಳನ್ನ ಕೊಟ್ಟಿರ್ತಾರ. ಸೊ ಐದು ಪದಗಳಿಗೆ ಒಂದೊಂದು ಅಂಕಗಳನ್ನ ನಾವು ಇಲ್ಲಿ ಪಡ್ಕೋಬಹುದು. ಸೊ ಮೊದಲನೇ ಪದ ಆಜಿ. ಆಜಿ ಅನ್ನುವಂತಹ ಪದ ಏನು ಅರ್ಥವನ್ನ ಹೊಂದಿದೆ ಅಂದ್ರೆ ಯುದ್ಧ, ಜಗಳ, ಭವರ. ಸೊ ಆಜಿ ಅನ್ನುವಂತಹ ಪದ ಯುದ್ಧ, ಜಗಳ, ಭವರ, ದುರ, ಈ ರೀತಿ ಆಜಿ ಅನ್ನುವಂತಹ ಪದ ಸಮಾನಾರ್ಥಕ ಪದಗಳನ್ನ ಹೊಂದಿದೆ. ಇನ್ನು ಅಂಬುಜ ಪದದ ಸಮಾನಾರ್ಥಕ ಪದಗಳು ನೋಡೋದಾದ್ರೆ ಕಮಲ, ತಾವರೆ, ಪದ್ಮಜ, ನೀರಜ, ಜಲಜ, ನಳಿನಿ, ಈ ರೀತಿ ಅಂಬುಜ ಅನ್ನುವಂಥ ಪದ ಹಲವಾರು ಸಮಾನಾರ್ಥಕ ಪದಗಳನ್ನ ಹೊಂದಿದೆ ಅಂತಲೇ ಹೇಳ್ಬೋದು. ಇನ್ನು ಕವಲು ಅನ್ನುವಂತಹ ಪದ ಟಿಸಿಲು, ಭಿನ್ನತೆ, ಬದಲಾವಣೆ. ಇನ್ನು ಗೋಸಾಯಿ, ಗೋಸಾಯಿ ಅನ್ನುವಂತಹ ಪದ ಸನ್ಯಾಸಿ. ಗೋಸಾಯಿ ಅಂದ್ರೆ ಸನ್ಯಾಸಿ, ಬೈರಾಗಿ ಅಂತ ಹೇಳಿ ಕರಿತೀವಿ. ಗೋಸಾಯಿ ಅಂದ್ರೆ ಸನ್ಯಾಸಿ, ಬೈರಾಗಿ. ಇನ್ನು ವೈಜಯಂತಿ, ವೈಜಯಂತಿ ಅಂದ್ರೆ ಬಾವುಟ. ಆಜಿ ಅಂದ್ರೆ ಯುದ್ಧ, ಭವರ, ಜಗಳ ಎಂಬರ್ಥ. ಅಂಬುಜ ಅಂದ್ರೆ ಕಮಲ, ತಾವರೆ, ಪದ್ಮಜ, ನೀರಜ, ಜಲಜ, ಪದ್ಮ, ಈ ರೀತಿ ಅಂಬುಜ ಅನ್ನುವಂತಹ ಪದ ಹಲವಾರು ಸಮಾನಾರ್ಥಕ ಪದಗಳನ್ನ ಹೊಂದಿದೆ. ಇನ್ನು ಕವಲು ಪದದ ಸಮಾನಾರ್ಥಕ ಪದ ನೋಡೋದಾದ್ರೆ ಟಿಸಿಲು, ಭಿನ್ನತೆ, ಬದಲಾವಣೆ. ಇನ್ನು ಗೋಸಾಯಿ ಅಂದ್ರೆ ಸನ್ಯಾಸಿ, ಬೈರಾಗಿ. ವೈಜಯಂತಿ ಅಂದ್ರೆ ಬಾವುಟ. ಇನ್ನು ಕೊನೆಯ ಪ್ರಶ್ನೆ, ಹನ್ನೆರಡನೇ ಪ್ರಶ್ನೆ, ಈ ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನ ಬರೆಯಿರಿ. ಒಟ್ಟು ಐದು ಅಂಕಗಳನ್ನ ನೀವಿಲ್ಲಿ ಪಡ್ಕೋಬಹುದು. ಮೊದಲನೇದಾಗಿ ತ್ರಾಣ. ತ್ರಾಣ ಪದದ ವಿರುದ್ಧಾರ್ಥಕ ಪದ ನಿತ್ರಾಣ. ತ್ರಾಣ ಪದದ ವಿರುದ್ಧಾರ್ಥಕ ಪದ ನಿತ್ರಾಣ. ಇನ್ನು ದಿಟ್ಟತನ, ಹೇಡಿತನ. ದಿಟ್ಟತನ, ಹೇಡಿತನ. ಇನ್ನು ಪ್ರಬಲ, ದುರ್ಬಲ. ಪ್ರಬಲ, ದುರ್ಬಲ. ಲೌಕಿಕ, ಅಲೌಕಿಕ. ಇನ್ನು ಹೊಣೆಗಾರ, ಹೊಣೆಗಾರ ಪದದ ವಿರುದ್ಧಾರ್ಥಕ ಪದ ಹೊಣೆಗೇಡಿ. ಹೊಣೆಗಾರ, ಹೊಣೆಗೇಡಿ. ಸೊ ತ್ರಾಣ, ನಿತ್ರಾಣ, ದಿಟ್ಟತನ, ಹೇಡಿತನ, ಪ್ರಬಲ, ದುರ್ಬಲ, ಲೌಕಿಕ, ಅಲೌಕಿಕ, ಹೊಣೆಗಾರ, ಹೊಣೆಗೇಡಿ. ಈ ರೀತಿ ಐದು ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನ ಬರೆಯೋದ್ರಿಂದ ಇಲ್ಲಿ ಕೂಡ ನಾವು ಆರಾಮಾಗಿ ಐದು ಅಂಕಗಳನ್ನ ಗಳಿಸ್ಬೋದು. ಸೊ ಇದಾಗಿತ್ತು ಇಂದಿನ ತರಗತಿ. ಈ ತರಗತಿಯಲ್ಲಿ ಕಡ್ಡಾಯ ಕನ್ನಡ ಮಾದರಿ ಪ್ರಶ್ನೆ ಪತ್ರಿಕೆಯನ್ನ ಸಾಲ್ವ್ ಮಾಡ್ತಾ ಬಂದೇನು. ಸೊ ಖಂಡಿತ ಈ ತರಗತಿ ನಿಮಗೆ ಇಷ್ಟವಾಗಿದೆ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ಸೊ ಈ ತರಗತಿ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಮುಂದೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಆದಷ್ಟು ಬೇಗ ನಿಮ್ಮ ಎದುರಿಗೆ ಬರ್ತೀನಿ. ಅಲ್ಲಿಯವರೆಗೂ keep watching our YouTube channel ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. All the best friends, bye bye.